ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಸತ್ಯವೇದದಲ್ಲಿ ಆದಿಕಾಂಡ 10ನೇ ಅಧ್ಯಾಯ 13ರಿಂದ 32ನೇ ವಚನವನ್ನ ನಾವು ಓದ್ತೇವೆ. ನಾನು ಕೆಲವು ವಚನಗಳು ಓದಿದ ಮೇಲೆ ಮಧ್ಯ ನಿಲ್ಲಿಸಿ ಅದರಲ್ಲಿ ದೇವರು ನಮ್ಗೆ ಏನು ಆತ್ಮಿಕವಾದ ಅರ್ಥ ಕೊಡ್ತಾ ಇದ್ದಾರೆ, ಹೇಗೆ ನಾವು ಬೆಳಿಬೇಕು ಅನ್ನೋದನ್ನ ಕೆಲವು ವಚನಗಳಾದ್ಮೇಲೆ ನಾನು ಹಾಗೆ ನಿಮಗೆ ತಿಳಿಸ್ತೇನೆ. ಓದ್ಕೊಳ್ಳೋಣವಾ? 13ನೇ ವಚನ. ಮಿಚ್ರೈಮ್ಯರಿಂದ ಲೂದ್ಯರು, ಅನಾಮ್ಯರು, ಲಿಹಾಬ್ಯರು, ನಫ್ತಿಯರು, ಪ್ರತ್ಯೂಸರು, ಕಸ್ಲುಯರು, ಕಫ್ತಿಯರು ಹುಟ್ಟಿದರು. ಕಸ್ಲುಯರ ಬಳಿಯಿಂದ ಫಿಲಿಷ್ಟಿಯರು ಹೊರಟು ಬಂದರು. ನೋಡಿ, ಇಲ್ಲಿ ಫಿಲಿಷ್ಟಿಯರು ಅಂದ್ರೆ ಇಸ್ರಾಯೇಲರಿಗೆ ವಿರೋಧಿಗಳು ಹೊರಟು ಬರ್ತಾರೆ. ಹಾಗಾದ್ರೆ ಈ ನೋಹನ ಸಂತತಿಯಲ್ಲಿ ಅವನ ಮಕ್ಕಳು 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 ಅವರು ದೇವರನ್ನ ಬಿಟ್ಟು ದೂರ ಹೋಗೋದ್ರಿಂದನೇ ಅವ್ರ ಜೀವಿತದಲ್ಲಿ ಫಿಲಿಷ್ಟಿಯರು ಅನ್ನೋರು ಬರ್ತಾರೆ. ನಾವು ಯಾವಾಗ ದೇವರನ್ನ ಬಿಟ್ಟು ಹೋಗ್ತೀವೋ ಅವಾಗ ನಮ್ಮ ಜೀವಿತದಿಂದ ಅನೇಕರು ದೇವರಿಗೆ ವಿರುದ್ಧವಾದದನ್ನ ಕಂಡುಹಿಡಿಯೋಕೆ ನಾವು ಆಸ್ಪದವಾಗ್ತೇವೆ. ಎಚ್ಚರಿಕೆ ಆಗಿರ್ಬೇಕು. ಈಗ ನಾನು 15ನೇ ವಚನ ಓದ್ತೇನೆ. ಕಾನಾನ್ ವಂಶದಲ್ಲಿ ಮೊದಲು ಹುಟ್ಟಿದವನು ಸೀದೋನ್, ಆಮೇಲೆ ಹೇತ್ ಹುಟ್ಟಿದನು. ಇದಲ್ಲದೆ ಯೆಬೂಸಿಯರು 16, ಅಮೋರಿಯರು, ಗಿರ್ಗೋಷಿಯರು 17ನೇ ವಚನ, ಹಿವ್ವಿಯರು, ಅರ್ಕಿಯರು, ಸೀನಿಯರು 18ನೇ ವಚನ, ಅರ್ವಾದಿಯರು, ಚೆಮಾರಿಯರು, ಹಮಾತಿಯರು ಕಾನಾನಿನಿಂದ ಹುಟ್ಟಿದರು. ಕಾಲ ಕ್ರಮದಿಂದ ಈ ಕಾನಾನ್ ಕುಲಗಳವರು ಹರಡಿಕೊಂಡರು. 19ನೇ ವಚನ, ಕಾನಾನ್ಯರ ಸೀಮೆಯು ಸೀದೋನ್ ಪಟ್ಟಣದಿಂದ ಗೆರಾರಿಗೆ ಹೋಗುವ ದಾರಿಯಲ್ಲಿರುವ ಗಾಜಾ ಪಟ್ಟಣದವರೆಗೂ ಮತ್ತು ಸೋದಮ್, ಗೊಮೋರ, ಅದ್ಮಾ, ಚೆಬೋಯಿಮ್ ಎಂಬ ಪಟ್ಟಣಗಳಿಗೆ ಹೋಗುವ ದಾರಿಯಲ್ಲಿರುವ ಲೇಷ ಊರಿನವರೆಗೆ ಇತ್ತು. ಈಗ ನೋಡಿ, ಈ ಕಾನಾನ್ನಿಂದ ಹುಟ್ಟಿದವನು, ನಾವು ಸತ್ಯವೇದದಲ್ಲಿ ಈ ಕೆಲವು ಹೆಸರುಗಳಿಗೆ ಓದದ್ನಲ್ಲ, ಅವರೆಲ್ಲರೂ ಮುಖ್ಯವಾಗಿ ಇಸ್ರಾಯೇಲ್ಯರ ಶತ್ರುಗಳಾಗಿನೇ ಹುಟ್ಟುತ್ತಾರೆ.
ಯಾಕೆ ಅಂತ ನಾವು ನೋಡುವಾಗ ಅವನು ಶಾಪಗ್ರಸ್ತನಾಗ್ತಾನೆ. ತನ್ನ ತಂದೆಯ ತಪ್ಪನ್ನ ಅವನು ಮುಚ್ಚದೇನೆ ಅದನ್ನ ಆತನು ಹೊರತುಪಡಿಸಿದ್ರಿಂದ ಅವನ ಕುಟುಂಬದಿಂದ ಆ ಶಾಪಗಳು ಬಂದದ್ದು ಮಾತ್ರವಲ್ಲದೆ ಭೂಮಿಯೆಲ್ಲ ಅದು ಹರಡಿಕೊಳ್ಳುತ್ತೆ. ಪ್ರಿಯರೇ, ನಾವ್ ಯಾವಾಗ ದೇವರ ಮಾತಿಗೆ ಅವಿಧೇಯರಾಗ್ತೇವೋ ಅನೇಕ ವೇಳೆ ನಮ್ಮ ಪರಿಸರವೂ ಸಹ ಶಪಿಸಲ್ಪಡ್ತದೆ ಎಂಬುದಾಗಿ ನಾವು ತಿಳ್ಕೊಳ್ಬೇಕು. ಒಂದು ವೇಳೆ ಯಾರಾದ್ರೂ ಆ ರೀತಿಯ ಶಾಪಗಳು, ಶಪಿಸಲ್ಪಡುವಿಕೆ ನಿಮ್ಮ ಒಂದು ವಠಾರದಲ್ಲಿ, ನಿಮ್ಮ ಏರಿಯಾದಲ್ಲಿ ನೀವು ಅನುಭವಿಸ್ತಾ ಇದ್ದೀರಾ, ಇವತ್ತು ದೇವರ ವಾಕ್ಯದಲ್ಲಿ ಏನ್ ಬರ್ದಿದೆ ಗೊತ್ತಾ? ದೇಹದಿಂದ ಹುಟ್ಟಿದ್ದು ದೇಹವೇ. ಹಾಗಾದ್ರೆ ದೈಹಿಕವಾಗಿ ಕಾರ್ಯಗಳನ್ನ ನಾವು ಮಾಡಬಾರ್ದು. ಆದ್ರೆ ಪಾಪ ದಿಂದ ಬಿಡುಗಡೆ ನಾವು ಆಗ್ಬೇಕಾದ್ರೆ ಆತ್ಮನಿಂದ ಹುಟ್ಟಬೇಕಂದ್ರೆ ದೇವರ ವಾಕ್ಯದಿಂದ ಹುಟ್ಟಿ ಪ್ರತಿದಿನ ದೇವರ ವಾಕ್ಯಗಳಿಗೆ ಅನುಗುಣವಾದಂತ ತೀರ್ಮಾನವನ್ನ ನಾವು ತೆಗೆದುಕೊಳ್ಳೋರಾಗಿರ್ಬೇಕು. ಈಗ ಮುಂದಿನ ವಚನ ಓದೋಣ. ಇದು ದೊಡ್ಡ ಭಾಗವಾಗಿರುವುದರಿಂದ ನಾನು ಈ ರೀತಿ ನಿಮಗೆ ಒಂದೊಂದು ಆ ಭಾಗದಲ್ಲಿ ಕೆಲವು ವಚನಗಳನ್ನ ಓದ್ತಾ ಇದ್ದೇನೆ. ಈಗ 20ನೇ ವಚನ ಓದೋಣ. ಕುಲ, ಭಾಷಾ, ದೇಶ, ಜನಾಂಗಗಳ ಪ್ರಕಾರ ಇವರೇ ಹಾಮನ ವಂಶದವರು. ಇಬ್ರಿಯರೆಲ್ಲರಿಗೆ ಮೂಲ ಪುರುಷನು ಯೆಫೆತನ ಅಣ್ಣನೂ ಆಗಿದ್ದ ಶೇಮನಿಗೆ ಸಹ ಸಂತಾನವಾಯಿತು. ನೋಡಿದ್ರಾ? ಈಗ ಶೇಮ್ ಈತನಿಗೆ ಸಂತಾನವಾಯಿತು. ಇಬ್ರಿಯರು ಅವನ ಮೂಲಕ ಹುಟ್ಟುತ್ತಾರೆ ಎಂಬುದಾಗಿ ನಾವು ಇಲ್ಲಿ ನೋಡ್ತೇವೆ. ಅಂದ್ರೆ ದೇವರ ಮಕ್ಕಳು ಹುಟ್ಟುತ್ತಾರೆ. ಪ್ರಿಯರೇ, ನಾವು ಆತ್ಮಿಕವಾಗಿ ದೈವಿಕ ವಾಕ್ಯಕ್ಕೆ ಅನುಗುಣವಾಗಿ ಯಾವಾಗ ತೀರ್ಮಾನ ತೆಗೆದುಕೊಳ್ತೀವೋ ದೇವರ ಕಾರ್ಯಗಳು ನಡೀತದೆ. ಶೇಮನ ಸಂತಾನದವರು ಏಲಾಮ್, ಅರ್ಷು, ಅರ್ಪಕ್ಷದ್, ಲೂದ್, ಅರಾಮ್ ಎಂಬುವರೇ. ಅರಾಮ್ ಸಂತಾನದವರು ಊಸ್, ಹೂಲ್, ಗೆರ್ತೆ, ಮಶ್ ಎಂಬುವರೇ. ಅರ್ಪಕ್ಷದನಿಂದ ಶೆಲಾನು, ಶೆಲಾನಿಂದ ಎಬರನು ಹುಟ್ಟಿದರು. 25ನೇ ವಚನ. ಎಬರನಿಗೆ ಇಬ್ಬರು ಮಕ್ಕಳು ಹುಟ್ಟಿದರು. ಒಬ್ಬನಿಗೆ ಪೆಲೆಗೆಂಬ ಹೆಸರು. ಅವನ ಕಾಲದಲ್ಲಿ ಭೂಮಿಯ ಜನಗಳು ವಿಂಗಡವಾದವು. ಅವನ ತಮ್ಮನ ಹೆಸರು ಯೊಕ್ತಾನ್. ಈಗ ಇಲ್ಲಿ ನಾವು ನೋಡ್ತೇವೆ, ಪೆಲೆಗನು ಈವನ ಒಂದು ಸಂತಾನದಿಂದ ಭೂಮಿಯಲ್ಲಿ ವಿಂಗಡಣೆ ಸ್ಟಾರ್ಟ್ ಆಗ್ತದೆ, ವಿಭಜನೆ ಸ್ಟಾರ್ಟ್ ಆಗ್ತದೆ. ಇವತ್ತು ಸಭೆಯಲ್ಲಿ ಡಿವಿಷನ್ ನೋಡ್ತೀವಿ, ಕುಟುಂಬಗಳಲ್ಲಿ ಡಿವಿಷನ್ ನೋಡ್ತೀವಿ, ಮಾತ್ರವಲ್ಲದೆ ಕೆಲಸ ಜಾಗದಲ್ಲಿ ಡಿವಿಷನ್ ನೋಡ್ತೀವಿ. ಇದೆಲ್ಲ ಯಾಕೆ ಎಂಬುದಾಗಿ ನಾವು ನೋಡುವಾಗ ಅಲ್ಲಿ ದೇವರಾತ್ಮನ ಒಂದು ಕಂಟ್ರೋಲ್ ಇಲ್ಲದೆ ಇರೋದನ್ನ ನಾವು ನೋಡ್ತೀವಿ. ಎಲ್ಲವನ್ನ ದೇವರಾತ್ಮನ ಒಂದು ಹತೋಟಿಗೆ ನಾವು ತರೋರಾಗಿರ್ಬೇಕು. ವಿಭಜನೆಗೆ ನೀನು ನಾನು ಕಾರಣವಾಗಿರಬಾರ್ದು. ಈಗ 26ನೇ ವಚನ ಓದೋಣ. ಯೊಕ್ತಾನನ ಸಂತಾನದವರು Almodad, Sheleph, Hazarmaveth, Jerah, Hadoram, Uzal, Diklah, Obal, Abimael, Sheba, Ophir, Havilah, Jobab ಎಂಬ ಸ್ಥಳಗಳವರು. ಈ ಕುಲಗಳೆಲ್ಲ ಯೊಕ್ತಾನನಿಂದ ಹುಟ್ಟಿದವು. ಇವರ ನಿವಾಸವು ಮೆಷಾ ಸೀಮೆ ಮೊದಲುಗೊಂಡು ಮೂಡಲಿರುವ ಸೆರ್ಫಾ ಎಂಬ ಬೆಟ್ಟದವರೆಗೂ ಇತ್ತು. ಕುಲಭಾಷಾ ಜನಾಂಗಗಳ ಪ್ರಕಾರ ಇವರೇ ಶೇಮನ ವಂಶದವರು. ಸಂತತಿ ಜನಾಂಗಗಳ ಪ್ರಕಾರ ಇವರೇ ನೋಹನ ವಂಶದವರು. ಜಲಪ್ರಳಯವಾದ ನಂತರ ಭೂಮಿಯ ಮೇಲೆ ಹರಡಿಕೊಂಡ ಜನಾಂಗಗಳು ಇವರೇ. ಹಾಗಾದ್ರೆ ಈ ಒಂದು ನೋಹನ ಈ ಕೆಲವು ಈ ಮಕ್ಕಳ ಮುಖಾಂತರವಾಗಿ ನಿಜವಾಗಲೂ ಆ ಹಾಮನು ಆ ಬಿಟ್ರೆ ಇನ್ ಬಾಕಿಯವರೆಲ್ಲರ ಮುಖಾಂತರ ಬರೀ ಲೋಕಕ್ಕೆ ಸಂಬಂಧಪಟ್ಟಂತ ಕಾರ್ಯಗಳನ್ನ ನಾವು ನೋಡ್ತೀವಿ. ಭೂಮಿಯಲ್ಲಿ ಅವ್ರು ಹರಡಿಕೊಳ್ತಾರೆ, ಆದ್ರೆ ದೇವರು ಅನ್ನೋ ಒಂದು ಮಾತು ಅವರಲ್ಲಿ ಇರಲಿಲ್ಲ. ಪ್ರಿಯರೇ, ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಇನ್ನೂ ಯೇಸು ಸ್ವಾಮಿಯನ್ನು ಕಂಡುಕೊಳ್ಳಿಲ್ವಾ? ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಅವರು ತವಕ ಪಡ್ತಾ ಇಲ್ವಾ? ದಯವಿಟ್ಟು ಒಂದು ತೀರ್ಮಾನ ಮಾಡ್ರಿ, ಬೇಗ ತೀರ್ಮಾನ ಮಾಡಿ. ದೇವರೇ, ನನ್ನ ಕುಟುಂಬ ಎಲ್ಲ, ಯೆಹೋಶುವ ಹೇಳ್ತಾನಲ್ಲ ಯೆಶಾಯ 24:15, ನಾನು ನನ್ನ ಮನೆಯವರು ಕರ್ತನನ್ನೇ ಸೇವಿಸುವ ಎಂಬುದಾಗಿ, ಆ ರೀತಿ ನನ್ನ ಕುಟುಂಬ ಮಾರ್ಪಡಲಿ ದೇವರೇ, ನನ್ನ ಕುಟುಂಬ ದೇವರ ರಾಜ್ಯವನ್ನು ಪ್ರಸಿದ್ಧಿಪಡಿಸುವಂಥ ಕುಟುಂಬವಾಗಿರಲಿ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ದೇವರು ನಿಮ್ಮ ಕುಟುಂಬವನ್ನ ಉಪಯೋಗಿಸ್ತಾರೆ. ಹಾಗೆಯೇ ನಿಮ್ಮ ಕುಟುಂಬ ಆಶೀರ್ವಾದ ನಿಧಿಯಾಗಿರಲಿ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ನಮ್ಮ ಕುಟುಂಬಗಳು ಬರೀ ಭೂಮಿ ಮೇಲೆ ಚೆನ್ನಾಗಿರೋದಲ್ಲ, ಆದ್ರೆ ಈ ಭೂಮಿಯಲ್ಲಿರುವಂಥ ಅನೇಕ ಜನಾಂಗಗಳಿಗೆ ನಾವು ಆಶೀರ್ವಾದ ನಿಧಿಯಾಗಿರುವಾಗ ನಮ್ಮನ್ನು ಉಪಯೋಗಿಸಪ್ಪ. ಯಾರ್ಯಾರ ಕುಟುಂಬದಲ್ಲಿ ಶಾಪಗಳು, ಮಂತ್ರತಂತ್ರ ಕ್ರಿಯೆಗಳು, ದೆವ್ವಗಳ ಗಲಾಟೆಗಳಿದೆಯೋ ಯೇಸುವಿನ ನಾಮದಲ್ಲಿ ಅವರೀಗ ಈ ಪ್ರಾರ್ಥನೆಯನ್ನ ವೀಕ್ಷಿಸುವಾಗಲೇ, ಈಗ ವಾಕ್ಯಗಳು ಕೇಳುವಾಗಲೇ ಅವರಿಗೆ ಬಿಡುಗಡೆ ಕೊಡು, ಅವ್ರಿಗೆ ಅದ್ಭುತ ನಡೆಯಲಿ. ದೇವರಾತ್ಮನೇ ಅವರ ಕುಟುಂಬವನ್ನು ಕಂಟ್ರೋಲ್ ಮಾಡಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮ ಕುಟುಂಬವನ್ನ ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.